ಮಹಾನ್ ಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಭಾರತರತ್ನ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ DSS ಶಾಖೆಯ ನಾಮಫಲಕ ಅನಾವರಣ ಕಾರ್ಯಕ್ರಮವು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿ ಮತ್ತು ದಮನಿತ ಸಂಘಟನೆಗಳ ಮಹಾ ಒಕ್ಕೂಟ ಇವರ ವತಿಯಿಂದ ಬೆಂಗಳೂರಿನ ಶಿವಾಜಿನಗರದ COMMERCIAL STREET ನಲ್ಲಿ ಬಹಳ ಅದ್ದೂರಿಯಾಗಿ ನೆರವೇರಿತು. ಈ ನಾಮಫಲಕ ಅನಾವರಣವು ಈ ಭಾಗದ ಬಡ ಜನರ ಕನಸಾಗಿದ್ದು, ಇವರು ಕೂಡ ಈ ಸಂಘಟನೆಯ ಪ್ರಯೋಜನವನ್ನು ಪಡೆಯಬೇಕು. ಹಾಗೆಯೇ ಈ ಭಾಗದ ಬಡ ಜನರಿಗೆ, ದಲಿತ ವರ್ಗಕ್ಕೆ ಸರ್ಕಾರದ ಸವಲತ್ತುಗಳು ಲಭಿಸಬೇಕು ಎಂಬುದೇ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಮಹಾನ್ ಮಾನವತಾವಾದಿಯಾಗಿರುವ ಬಾಬಾ ಸಾಹೇಬರು ನಮ್ಮ ದೇಶದ ಸಂವಿಧಾನದ ಪ್ರವರ್ತಕರಾಗಿದ್ದು, ನಮ್ಮ ದೇಶದ ದಮನಿತರಿಗೆ ಹಾಗೂ ಎಲ್ಲ ವರ್ಗದ ಮಹಿಳೆಯರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸುವ ಮೂಲಕ ಎಲ್ಲರ ಬಾಳಿಗೆ ಬೆಳಕಾಗಿದ್ದಾರೆ. ಇವರ ಈ ಸೇವೆಯನ್ನು ಸ್ಮರಿಸುವ ಹಾಗೆಯೇ ದುರ್ಬಲ ವರ್ಗದವರ ಸಬಲೀಕರಣವನ್ನು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದ ಮೂಲಕ ಮಾಡುವ ಉದ್ದೇಶವನ್ನು ಈ ಸಂಘಟನೆಯು ಹೊಂದಿದೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿ ಮತ್ತು ದಮನಿತ ಸಂಘಟನೆಗಳ ಮಹಾ ಒಕ್ಕೂಟದ ಗೌರವಾಧ್ಯಕ್ಷರಾದ ಶ್ರೀಯುತ ಅಲಿಬಾಬಾ, ಅಧ್ಯಕ್ಷರಾದ ಪ್ರಿಯಾ ಶಶಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಎನ್ ಕೃಷ್ಣ, ಲತಾ ಲೋಕೇಶ್, ಪ್ರಿಯಾ ಭಾನು, ಮಂಜುಳಾ ಇತಿಯರಾಜ್, ರಾಜನ್ ಸೇರಿದಂತೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಗೇಡ್ ಸಂಸ್ಥಾಪಕರಾದ ಶ್ರೀ ಸತೀಶ್ ಬಾಬು, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀ ವಿಜಯನ್, DSS ಸಂಘಟನೆಯ ರಾಜೇಶ್ ಮತ್ತು ಜಾನ್, ಹಾಗೆಯೇ ಕರುನಾಡ ಸೇನೆಯ ಅಧ್ಯಕ್ಷರಾದ ಶ್ರೀಯುತ ಲೋಕೇಶ್ ಭಾಗವಹಿಸಿ ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತಿನ ದಿನ ನಮ್ಮ ದಲಿತ ಸಂಘರ್ಷ ಸಮಿತಿಯ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಭಾಗದ ಜನ ಈ ಭಾಗದ ಜನಪ್ರತಿನಿಧಿಗಳೊಂದಿಗೆ ನೇರವಾಗಿ ಸಂಪರ್ಕ ಮಾಡಲಿಕ್ಕೆ ಕಷ್ಟ ಸಾಧ್ಯ ಅಂದಾಗ ಸಂಘಟನೆ ಮುಖಾಂತರ ಗುರುತಿಸಿಕೊಂಡು ಅವರ ಜೊತೆಗೆ ಅವರ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳ ಜೊತೆಗೆ ಹಂಚಿಕೊಳ್ಬೇಕು ಅಂತಕ್ಕಂಥ ಮನೋಭಾವನೆಯಿಂದಾಗಿ ಇವತ್ತು ಈ ಭಾಗದಲ್ಲಿ ಈ ಸಂಘಟನೆಯ ಉದ್ಘಾಟನಾ ಫಲಕವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಭಾಗದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ ಮತ್ತೆ ದಲಿತ ಸಮುದಾಯ, ಆ ಮಹಿಳೆಯರೆಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಈ ಒಂದು ಸಂಘಟನೆಯನ್ನು ಮಾಡಿಕೊಂಡು ಈ ಭಾಗದ ಜನಪ್ರತಿನಿಧಿ ಜೊತೆಗೆ ಆ, ಹೆಜ್ಜೆ ಹಾಕ್ಲಿಕ್ಕೆ ಮುಂದಾಗಿದ್ದಾರೆ. ಈ ಒಂದು ಭಾಗವನ್ನು ಈ ಭಾಗದಲ್ಲಿ ಈ ಒಂದು ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಈ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ, ಅಭಿನಂದನೆಗಳನ್ನ ಹೇಳ್ತೇನೆ. ಈ ಭಾಗದ ಎಲ್ಲ ಶೋಷಿತರಿಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಏನು ಆಶಯಗಳಿದೆ, ಆ ಆಶಯಗಳಿಗೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಭಾಗದಲ್ಲಿ ಹೋಗ್ತಾರೆ ಅಂತಕ್ಕಂಥ ಅಭಿಲಾಷೆಯಿಂದಾಗಿ ನಾನು ಈ ಈ ಕಾರ್ಯಕ್ರಮ ಈ ಉದ್ಘಾಟನೆಯನ್ನ ಮಾಡಿದ್ದೇನೆ. ಬಹಳ ಸಂತೋಷ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.
ಇಲ್ಲಿ ಈ COMMERCIAL STREET ಈ ಒಂದು ನಾಮಫಲಕ ಉದ್ಘಾಟನೆಯನ್ನು ನಮ್ಮ D S S Shashikumar ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಸೀನಿಯರ್ ಲೀಡರು ಅಲಿಬಾಬಾ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ಈ ಒಂದು ಬೋರ್ಡ್ ಉದ್ಘಾಟನೆ ಆಗಿದೆ. ನಮಗೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿಯಲ್ಲಿ ಹಲವಾರು ಕಡೆ ಈಗ ಈ ಥರ ಕಾರ್ಯಕರ್ತರು ಸೇರಿ ಬೋರ್ಡ್ಗಳನ್ನು ಉದ್ಘಾಟನೆ ಮಾಡಬೇಕು. ನಮ್ಮ D S S ಪವರ್ ಏನು ಅನ್ನೋದನ್ನು ಎಲ್ಲರಿಗೂ ತೋರಿಸ್ಬೇಕು ಅಂದೇಳಿ ನನ್ನ ಒಂದು ವಿನಂತಿ. ಧನ್ಯವಾದ.
ನಮಸ್ಕಾರ, ಜೈ ಭೀಮ್. ಇವತ್ತು ಬಹಳ ಸಂತಸ ತಂದಿದೆ, ಸಂತೋಷ ತಂದಿದೆ ನಮಗೆ. ಈ ಶಿವಾಜಿನಗರ ವ್ಯಾಪ್ತಿಯಲ್ಲಿ COMMERCIAL STREET ಅಲ್ಲಿ ಇವತ್ತು ಪರಮ ಪೂಜ್ಯ ವಿಶ್ವನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ D S S ಸಂಘಟನೆ ನಾಮಫಲಕ ಉದ್ಘಾಟನೆ ಆಗಿದೆ. ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿರೋ ಉದ್ದೇಶ ಏನಂದ್ರೆ, ಸಂಘಟನೆದು ಇಲ್ಲಿ ಈ ಭಾಗದಲ್ಲಿರುವ ಎಲ್ಲ ಬಡವರು, ಬೀದಿ ವ್ಯಾಪಾರಿಗಳು, ಆಟೋ ಚಾಲಕರು, ಅಂಗಡಿ ಮಾಲೀಕರು, ಯಾರು ಎಲ್ಲ ದಮನಿತರಿದ್ದಾರೆ, ಅವರು ಯಾವ ಧರ್ಮದಂದ್ರೆ ಆಗ್ಲಿ ಯಾವ ಜಾತಿಯರಾಗ್ಲಿ ಅವ್ರಿಗೆ ಸಂಘಟನೆ ಈ ಭಾಗದಲ್ಲಿ ಕೆಲಸ ಮಾಡುತ್ತೆ ಅಂತ ನಾನು ಈ ಮೂಲಕ ಹೇಳಕ್ ಬಯಸ್ತೀನಿ. ನಿನ್ನೆ ತಾನೇ ಕೇಂದ್ರದ ಬಜೆಟ್ ಅನ್ನ ಮಾಡಿದ್ದಾರೆ. ಆಮೇಲೆ ನಮ್ಮ ಕರ್ನಾಟಕ ಬಜೆಟ್ ನಡೀತದೆ ರಾಜ್ಯದ್ದು, ಆಮೇಲೆ B B M P budget ನಡೀತದೆ. ಈ ಬಜೆಟ್ ಅಲ್ಲಿ ಬರುವ ಹಣ ಅದು ನೇರವಾಗಿ ಬಡವರ ಸಬಲೀಕರಣಕ್ಕೆ ಹೋಗ್ಬೇಕು. ಮಧ್ಯವರ್ತಿಗಳು ದಲ್ಲಾಳಿಗಳ ಕೈಗೆ ಹೋಗ್ದಿರ ನೇರ ಬಡವರ ಮನೆ ಹಸನು ಆಗಕ್ಕೆ ಆ ಬಜೆಟ್ಗಳು ಬಳಕೆ ಆಗ್ಬೇಕು. ಬಾಬಾ ಸಾಹೇಬರ ಮಾತು ಕೂಡ ನಾನು ಸ್ಮರಣೆ ಮಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೀವನಾಡಿ ಆದ ಸಂವಿಧಾನ, ನಮ್ಮ ದೇಶದ ಸಂವಿಧಾನ, ಆ ಸಂವಿಧಾನ ಎಷ್ಟು ಬಲಿಷ್ಠವಾಗಿ ಲಿಖಿತ ರೂಪದಲ್ಲಿ ಉತ್ತಮವಾಗಿದ್ರು, ಆ ಸಂವಿಧಾನವನ್ನ ಇಟ್ಕೊಂಡು ಆಡಳಿತ ಮಾಡೋರು ಉತ್ತಮ ಇದ್ರೆ ಈ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತೆ. ಆಮೇಲೆ ನಾನು ಹೇಳಕ್ ಇದ್ರ ಮೂಲಕ ಬಯಸ್ತೀನಿ, ಈ ದೇಶದಲ್ಲಿರುವ ನೂರ ನಲವತ್ತು ಕೋಟಿ ಜನತೆಗೂ ನಮ್ಮ ಸಂವಿಧಾನ ಬದುಕನ್ನ ಕೊಟ್ಟು ಕೊಟ್ಟಿದೆ. ಪ್ರತಿಯೊಬ್ಬ ಪ್ರಜೆ ಕೂಡ ಸಂವಿಧಾನವನ್ನ ಇವತ್ತು ಗೌರವಿಸಿ ಆ ಸಂವಿಧಾನ ಅಡಿಯಲ್ಲಿ ಅವನು ಜೀವನ ಮಾಡ್ತಾ ಇದ್ದಾನೆ. ಕೆಲವೊಂದು ಕಿಡಿಕೇಡಿಗಳು, ದೋಷ ದೇಶದ್ರೋಹಿಗಳು, ಸಂವಿಧಾನ ವಿರೋಧಿಗಳು ಆ ಕಾಲದಲ್ಲಿ ಬಾಬಾ ಸಾಹೇಬರು ಜೀವಂತವಾಗಿದ್ದಾಗಲೇ ಕೆಲವೊಂದು ರಾಜಕಾರಣಿ ವ್ಯಕ್ತಿಗಳು ಅವ್ರನ್ನ ಅವಮಾನ ಮಾಡಿದ್ರು, ಅಗೌರವ ವಿಷಯಗಳನ್ನ ಮಾಡಿದ್ರು. ಈಗ ಕೂಡ ಕೆಲವೊಂದು ಕಿಡಿಕೇಡಿಗಳು, ದೇಶದ್ರೋಹಿಗಳು ಅವ್ರು ಇಲ್ದಿರೋ ಟೈಮಲ್ಲಿ ಕೂಡ ಅವ್ರನ್ನ ಅವಮಾನ ಮಾಡ್ತಾರೆ, ಅವರ ಹೆಸರುಗಳಿಗೆ ಕೆಟ್ಟ ಹೆಸರನ್ನು ತರುವ ಕೆಲಸಗಳನ್ನು ಮಾಡ್ತಾರೆ, ಅವರ ಪುತ್ಥಳಿ ಮೇಲೆ ದಾಳಿ ನಡ್ಕ ನಡೀತದೆ. ನಮ್ಮ ದಲಿತೀಯ ದಲಿತರು, ದಮನಿತರು ಎಲ್ಲರೂ ಅಲ್ಪಸಂಖ್ಯಾತರ ಮೇಲೆ ಶೋಷಣೆಗಳು ನಡೀತದೆ. ಇವೆಲ್ಲ ನಿಲ್ಬೇಕಂದ್ರೆ ಆ ಸಂವಿಧಾನ ಬಲಿಷ್ಠವಾಗಿದೆ. ಅದರ ಪ್ರಕಾರ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ನಮಗೆ ನ್ಯಾಯ ಕೊಡಿಸ್ಬಿಟ್ರೆ ಈ ದೇಶ ಅಭಿವೃದ್ಧಿ ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ಭ್ರಷ್ಟಾಚಾರ ಕೂಡ ನಮ್ಮನ್ನ ಬಿಟ್ಟು ಓಡೋಗುತ್ತೆ, ಶೋಷಣೆಗಳು ಕೂಡ ನಮ್ಮನ್ನ ಬಿಟ್ಟು ಓಡೋಗುತ್ತೆ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದ್ಸರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ನಮ್ಮ ಗೌರವಾಧ್ಯಕ್ಷರಾಗ್ಲಿ, ನಮ್ಮ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಆಗ್ಲಿ, ಇರ್ದಿರಾಜು, ಮಹಿಳೆಯರು, ಆಮೇಲೆ ಇಲ್ಲಿ ಕುಮಾರಸ್ವಾಮಿ, ಸಗಾಯರಾಜು, ಆಟೋ ಚಾಲಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನ ನಿಂತು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ನಾನು ಕೃತಜ್ಞತೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ಜೈ ಭೀಮ್, ಜೈ ಹಿಂದ್. ನನ್ನ ಹೆಸರು ಪ್ರಿಯಾ ಶಶಿಕುಮಾರ್, ಡಿ ಎಸ್ ಸಂಘಟನೆ ಅಧ್ಯಕ್ಷರು. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ವರ್ಷಗಳಿಂದ ಈ ಒಂದು ನಾಮಫಲಕ, ಇಲ್ಲಿಯ ಒಂದು ಆಟೋ ಸ್ಟ್ಯಾಂಡು, ಟೆಂಪೋ ಸ್ಟ್ಯಾಂಡು ಬೇಕು ಅಂತೇಳಿ ಕೇಳಲಾಗಿ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ರು. ಇಲ್ಲಿಯ ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಇಲ್ಲಿಯ ಶಾಸಕರು ಇದರ ಹಿಂದೆ ಇದ್ದಂಥವ್ರನ್ನ ಅಂಗಲಾಚಿ ಬೇಡ್ತಾ ಇದ್ರು ಸಹ ಇದಕ್ಕೆ ಮಾನ್ಯತೆ ಸಿಕ್ಕಿರಲಿಲ್ಲ. ಕೊನೆಗೆ ಇಲ್ಲಿಯ ಸ್ಥಳೀಯರು D S S ಒಂದು ಶಾಂತಿನಗರದಲ್ಲಿದೆ, ಅಲ್ಲಿ ಒಂದು ಬೆಟಾಲಿಯನ್ ಇದೆ, ಆ ಬೆಟಾಲಿಯನ್ನ ನಾವು ಪ ಅವ್ರನ್ನ ಅವರ ಅವ್ರ ಬಳಿ ಹೋಗಿದ್ದೇ ಆದ್ರೆ ಇದು ಯಶಸ್ವಿ ಆಗ್ಬೋದು ಅಂತ ನಂಬಿಕೆಯಿಂದ ಬಂದಾಗ ಅದೇ ರೀತಿ ನಾವು ಕಾನೂನಾತ್ಮಕವಾಗಿ ಅಧಿಕಾರಿಗಳ ಮನಸ್ಸನ್ನ ಗೆದ್ದು ಇಲ್ಲಿ ಈ ಸ್ಥಾ ಈ ಒಂದು ಈ ನಾಮಫಲಕವನ್ನು ಉದ್ಘಾಟನೆ ಮಾಡಲಿಕ್ಕೆ D S S ಯಶಸ್ವಿಯಾಗಿದೆ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗೆಯೇ ಇಲ್ಲಿಯ ಶಾಸಕರು ಸಹ ನಮ್ಮೊಂದಿಗೆ ಶಬಾಷ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಈ ಇಂಥ ಕಲ್ಯಾಣ ಕೆಲಸಗಳಿಗೆ ನನ್ನ ಮತ್ತು ನಮ್ಮ ಸರ್ಕಾರದ ಎಲ್ಲ ಸಹಕಾರವನ್ನು ನಾವು ನೀಡುತ್ತೇವೆ ಅಂತೇಳಿ ಒಂದು ಶಬ್ದದಿಂದ ಹೇಳಲಾಗಿ ನಮಗೆ ಆನೆ ಬಲ ಬಂತು. ಜೊತೆಗೆ ಇಲ್ಲಿಯ ಸ್ಥಳೀಯರಿಗೂ ಅಷ್ಟೇ ರೀತಿಯ ಅದೇ ರೀತಿಯ ಒಂದು ಆಶಾಭಾವನೆಯಿಂದ ಭಯವಿಲ್ಲದೆ ಸ್ಥೈರ್ಯ ಧೈರ್ಯದಿಂದ ಇವತ್ತು ಈ ನಾಮಫಲಕವನ್ನು ಮಾಡಲಿಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ನೆರವೇರಿಸಿ ನೆರೆದಿದ್ದು ಈ ನಾಮಫಲಕವನ್ನು ನೆರೆಸಿ ನೆರವೇರಿಸಿದ್ದೀವಿ. ಇದನ್ನ ಚಾಚು ತಪ್ಪದೆ ಶಿಸ್ತು ಶಿಸ್ತು ಪಾಲನೆ ಮಾಡಿ ಈ ಒಂದು ಬಡಾವಣೆಯಲ್ಲಿ ನಿರಂತರವಾಗಿ ಈ ಭಾವ ನಾಮಫಲಕವನ್ನ ಶಾಶ್ವತವಾಗಿ ನಿಲ್ಲಿಸಿ ನಿಮ್ಮ ನಿಮ್ಮ ಉದ್ಯೋಗ ಏನಿದೆ ಡ್ರೈವಿಂಗ್ ಉದ್ಯೋಗ ಅದನ್ನ ಸಂಪೂರ್ಣವಾಗಿ ಮಾಡಿ ನಿಮ್ಮ ಫ್ಯಾಮಿಲಿಗಳನ್ನ ನೀವು ಭದ್ರವಾಗಿ ಸಾಕಬೇಕು ಅಂತೇಳಿ ಈ ಮೂಲಕ ಬಾಬಾ ಸಾಹೇಬ್ ಅವರ ಹೆಸರನ್ನ ನೆನಪು ಮಾಡಿಕೊಳ್ಳುತ್ತಾ ಅವರಿಗೆ ಜೈ ಭೀಮ್ ಹೇಳೋದರ ಮುಖಾಂತರ ಅವರ ಶ್ಲಾಘನೆಯನ್ನು ಸ್ಮರಿಸುತ್ತಿದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಹಿಂದ್.